ರೈತರ ಹೋರಾಟಕ್ಕೆ
ಜಯವಾಗಲಿ.
ಏನೇ ಬರಲಿ. 1980 ಜುಲೈ 21 ನಮ್ಮ ಬಸಪ್ಪ ಲಕ್ಕುಂಡಿ, ಯರಪ್ಪ ಕಡ್ಲಿಕೊಪ್ಪರವರ 44ನೇ ವರ್ಷದ ಏನು ಹುತಾತ್ಮರನ್ನ ನಮನ ಸಲ್ಲಿಸಕ ನಾವು ಬಂದೇವಿ. ಇವತ್ತು 44 ವರ್ಷ ಕಳೆದಷ್ಟೇ, ಆದ್ರೆ ಈ ಭಾಗದ ರೈತರ ಜ್ವಲಂತ ಸಮಸ್ಯೆಗಳು ಇನ್ನೂ ಬಗೆಹರಿದಿಲ್ಲ. ಇವತ್ತ ಮಹದಾಯಿ ಕಳಸಾ ಬಂಡೂರಿ ಹೋರಾಟದಲ್ಲಿ ಅನೇಕ ಎಲ್ಲ ಪಕ್ಷಗಳು, ಇವತ್ತೇನು ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಪಕ್ಷಗಳು ರಾಜಕೀಯ ಮಾಡಿ ಜನಪ್ರತಿನಿಧಿಗಳಾಗ್ಯಾರ, ಶಾಸಕರಾಗ್ಯಾರ, ಸಂಸದರಾಗ್ಯಾರ, ಮುಖ್ಯಮಂತ್ರಿ ಆಗ್ಯಾರ. ಆದರೂ ಕೂಡ ಇವತ್ತಿನವರೆಗೂ ನಮಗೆ ಬರಬೇಕಾಗಿರುವಂತಹ ಮಹದಾಯಿ ಹನಿಯ ಒಂದು ನೀರನ್ನು ಕೂಡ ಕೊಡದಂತಹ ಭ್ರಷ್ಟ ರಾಜಕಾರಣಿಗಳನ್ನ ನಾವು ಇವತ್ತು ನೋಡ್ತಾ ಇದ್ದೀವಿ. ಹಾಗಾಗಿ ಏನು 1980 ಬೆಟರ್ಮೆಂಟ್ ಲೆವಿ ನೀರಿನ ಕರದ ವಿರುದ್ಧ ನಮ್ಮ ನವಲಗುಂದ, ನರಗುಂದ, ಬಂಡಾಯದ ರೈತರು ಹೋರಾಟ ಮಾಡಿದ್ರು. ಆ ಹೋರಾಟದಲ್ಲಿ ಏನು ಪೊಲೀಸರ ಗುಂಡಿಗೆ ಬಲಿಯಾಗಿ ರೈತರು ಸಾವನ್ನಪ್ಪಿದ್ರು. ಅವತ್ತು 1980ರಲ್ಲಿ ಇರ್ತಕ್ಕಂತಹ ಗುಂಡೂರಾವ್ ಸರ್ಕಾರ ಏನು ರೈತರ ಮೇಲೆ ಗೋಲಿಬಾರ್ ಮಾಡಿಸ್ತು, ಆ ಸರ್ಕಾರ ನಂತರ ಬರ್ತಕ್ಕಂತಹ ಚುನಾವಣೆಯಲ್ಲಿ ಸೋಲ್ತು. ಇವತ್ತು ರೈತರ ಮೇಲೆ ಕಾವೇರಿಯಲ್ಲಿ ಗೊಬ್ಬರಕ್ಕಾಗಿ ರೈತರು ಹೋರಾಟ ಮಾಡಬೇಕಾದಾಗ ಮಾನ್ಯ ಯಡಿಯೂರಪ್ಪನವ್ರ ಸರ್ಕಾರ ಅವ್ರ ಮೇಲೆ ಗೋಲಿಬಾರ್ ಮಾಡ್ತು. ಮುಂದಿನ ಚುನಾವಣೆಯಲ್ಲಿ ಮಾನ್ಯ ಯಡಿಯೂರಪ್ಪನವರು ಸರ್ಕಾರ ಹೋಯ್ತು. ಹಾಗಾಗಿ ರೈತರನ್ನ ಎದುರು ಹಾಕೊಂಡು ಯಾವ ಸರ್ಕಾರನೂ ಉಳಿದಿಲ್ಲ. ಇವತ್ತು ರೈತ ಕುಲ ಇವತ್ತು ಬೆಳೆ ಹಾನಿ ಆಗಿರ್ಬೋದು, ಬೆಳೆ ವಿಮೆ ಆಗಿರಬಹುದು, ನೂರಾರು ಜ್ವಲಂತ ಸಮಸ್ಯೆಗಳನ್ನು ಎದುರಿಸ್ತಾ ಇದೆ. ಇವತ್ತು ರಾಜಕಾರಣಿಗಳು ಬರ್ತಾರ, ಮಾಲಿ ಹಾಕಿ ಹೋಗ್ತಾರ, ಆದ್ರೆ ಇಲ್ಲಿರ್ತಕ್ಕಂತಹ ರೈತ ಕುಲದ ಸಮಸ್ಯೆಗಳನ್ನ ಯಾರೂ ಕೂಡ ಅರ್ಥ ಮಾಡ್ಕೊತಾ ಇಲ್ಲ. ಹಾಗಾಗಿ ಈ ಮಹದಾಯಿ ಹಾಗೂ ನಮ್ಮ ಒಂದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ನಾವು ಹಕ್ಕೊತ್ತಾಯ ಮಾಡ್ತೀವಿ, ಈ ಭಾಗದಲ್ಲಿ ಮಲಪ್ರಭೆಗೆ ಮಹದಾಯಿ ನೀರು ಕೊಡಲೇಬೇಕು ಹಾಗೂ ರೈತರ ಬೆಳೆ ವಿಮಾ, ಬೆಳೆ ಹಾನಿ, ಬರ ಪರಿಹಾರಗಳನ್ನು ಕೊಡಿಸುವಂತಹ ಪ್ರಾಮಾಣಿಕ ಪ್ರಯತ್ನ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಮಾಡಬೇಕಂತ ಹೇಳಿ ಈ ಮೂಲಕ ಒತ್ತಾಯ ಮಾಡ್ತೇವೆ. ಬೋಲೋ ಭಾರತ್ ಮಾತಾ ಕಿ! ಏನೇ ಬರಲಿ, ಮಹದಾಯಿ ಹಾಗೂ ಕಳಸಾ.
ಒಗ್ಗಟ್ಟಿರಲಿ.